ನಾನು ಭಾಳ ಸ್ಪಷ್ಟವಾಗಿ ಹೇಳಿದೆ, ಕನ್ನಡಕ್ಕೆ ಯಾವುದೇ ಅಪ್ಪ ಅಮ್ಮನ ಹುಡುಕ್ಬೇಡಿ. ಕನ್ನಡ ಇದು ನೆಲದ ಭಾಷೆ, ಇದಕ್ಕೆ ಸ್ವಂತಿಕೆ ಇರುವಂಥ ಭಾಷೆ. ಹಾಗೆ ಸಂಸ್ಥಾನವಿಲ್ಲದ ರಾಜರು ಅಂತ ಹೇಳಿಕೆ ಕೊಟ್ಟಿರುವಂಥ ನಾರಾಯಣಗೌಡರ ವಿಚಾರಕ್ಕೂ ಬರೋಣ. ನಾರಾಯಣಗೌಡರು ಕಳೆದ ಹತ್ತಾರು ವರ್ಷಗಳಿಂದಲೂ ಕನ್ನಡ ಭಾಷೆಯ ಬಗ್ಗೆ, ಕನ್ನಡದ ಅಸ್ಮಿತೆಯ ಬಗ್ಗೆ, ಕರ್ನಾಟಕದ ವಿಚಾರಗಳ ಬಗ್ಗೆ ಪ್ರಬಲವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿರುವಂಥ ವ್ಯಕ್ತಿ. ಗಟ್ಟಿಯಾದ ಧ್ವನಿಯನ್ನು ಅವರು ಎತ್ತಿದ್ದಾರೆ. ಮರಾಠಿಗರ ಉಪಟಳ ಬಂದಾಗ್ಲೂ ಕೂಡ ಬೆಳಗಾವಿಗೆ ಹೋಗಿ ಪ್ರತಿರೋಧವನ್ನು ಒಡ್ಡಿದಂಥ ವ್ಯಕ್ತಿ. ನಾರಾಯಣಗೌಡರ ಶ್ರಮ ಇರ್ಬೋದು, ಅವ್ರ ಹೋರಾಟ ಇರ್ಬೋದು, ಕರ್ನಾಟಕ ರಕ್ಷಣಾ ವೇದಿಕೆಯ ಕೊಡುಗೆ ಇರ್ಬೋದು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಿಮ್ಮ ಬಗ್ಗೆ, ನೀವು ಕೊಟ್ಟಿರುವಂಥ ಕೊಡುಗೆ, ನೀವು ಮಾಡಿರುವಂಥ ಹೋರಾಟದ ಬಗ್ಗೆ ನಮಗೆ ಅಪಾರವಾದಂಥ ಗೌರವ, ಪ್ರೀತಿ, ವಿಶ್ವಾಸ ಇದೆ ನಾರಾಯಣಗೌಡ್ರೆ. ಆದರೆ ನೀವು ಸಂಸ್ಥಾನವಿಲ್ಲದ ಮಹಾರಾಜರು ಅಂತ ಯದುವೀರವ್ರನ್ನ ಟೀಕೆ ಮಾಡುವಾಗ ಈ ಸಂಸ್ಥಾನವನ್ನು ಅನಗತ್ಯವಾಗಿ ಎಳೆದು ತರುವಂಥದ್ದು ಬೇಡ. ನೀವು ಯದುವೀರ್ ಎಂಬ ರಾಜಕಾರಣಿ ಅಥವಾ ಯದುವೀರ್ ಸಂಸದರ ಬಗ್ಗೆ ಟೀಕೆ ಮಾಡಲಿಕ್ಕೆ, ಅವರ ಕಾರ್ಯವೈಖರಿಯನ್ನು ಪ್ರಶ್ನೆ ಮಾಡಲಿಕ್ಕೆ, ಅವರ ಹೇಳಿಕೆಗಳ ಬಗ್ಗೆ ತಗಾದೆ ಎತ್ತಲಿಕ್ಕೆ ಸರ್ವ ಸ್ವತಂತ್ರರು, ನಿಮಗೇನು ತಪ್ಪಿಲ್ಲ. ಯದುವೀರೆಂಬ ರಾಜಕಾರಣಿ ಮತ್ತು ಸಂಸದರ ಬಗ್ಗೆ ಅಭಿಪ್ರಾಯ ಭೇದಗಳು ಬರುವಂಥದ್ದು, ಅದಕ್ಕೆ ಪ್ರತ್ಯುತ್ತರವನ್ನು ಕೊಡುವಂಥದ್ದು ಸರ್ವೇ ಸಾಮಾನ್ಯ ಮತ್ತು ಅದಕ್ಕೆಲ್ಲರೂ ಸರ್ವ ಸ್ವತಂತ್ರರಾಗಿರ್ತಾರೆ. ಆದರೆ ಸಂಸ್ಥಾನವನ್ನು ಅನಗತ್ಯವಾಗಿ ಎಳೆತರೋದು ಬೇಡ ನಾರಾಯಣಗೌಡ್ರೆ. ಯಾಕೆಂತಂದರೆ ಇವತ್ತು ಕನ್ನಡ ಭಾಷೆ ಬಗ್ಗೆ ನೀವೇನು ಹೋರಾಟವನ್ನು ಮಾಡ್ತಾಯಿದ್ದೀರಿ, ಈ ಕನ್ನಡ ಭಾಷೆಯ ಹೋರಾಟಕ್ಕೆ ಮೂಲ ಬಂದಿದ್ದು ಮೈಸೂರು ಎಕನಾಮಿಕ್ ಕಾನ್ಫರೆನ್ಸ್ ಅಂತೇಳಿ 1915ರಲ್ಲಿ ವಿಶ್ವೇಶ್ವರಯ್ಯನವರು ಈ ಭಾಷೆಯ ಉಳಿವಿಗೋಸ್ಕರವಾಗಿ ಒಂದು ಸಮಿತಿಯನ್ನು ಮಾಡ್ತಾರೆ, ಎಚ್.ವಿ. ನಂಜುಂಡಯ್ಯನವರ ನೇತೃತ್ವದಲ್ಲಿ. ಅದರ ನಂತರನೇ ಕನ್ನಡ ಸಾಹಿತ್ಯ ಪರಿಷತ್ತು ಬಂದಿದ್ದು. ವಿಶ್ವೇಶ್ವರಯ್ಯನವರು ಕನ್ನಡ ಭಾಷೆಯ ಅಭಿವೃದ್ಧಿಗೋಸ್ಕರವಾಗಿ ಇಂತಹ ಒಂದು ಸಮಿತಿಯನ್ನು ಮಾಡಿ, ಆ ಸಮಿತಿ 2015ರಲ್ಲಿ ಎಲ್ಲ ಸಾಹಿತಿಗಳು, ಚಿಂತಕರು ಅವ್ರನ್ನೆಲ್ಲ ಒಟ್ಟಿಗೆ ಸೇರಿಸಿ ಒಂದು ಬ್ರೈನ್ ಸ್ಟಾರ್ಮಿಂಗನ್ನು ಮಾಡಿ, ಆನಂತರ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಪ್ರಾರಂಭ ಮಾಡೋಣ ಅಂತೇಳಿ ನಮ್ಮ ಕರ್ನಾಟಕದಲ್ಲಿ, ಕೊಡಗಿನಲ್ಲಿ, ಕೊಡಗು ಅವತ್ತು ಬೇರೆ ಸಂಸ್ಥಾನವಾಗಿತ್ತು, ಅದು ಬ್ರಿಟಿಷರ ಆಡಳಿತಕ್ಕೊಳಗಾಗಿದ್ರು ಕೂಡ ಆ ಹಿಂದೆ ಬೇರೆ ಮಹಾರಾಜರಿದ್ದರು, ಅಲ್ಲಿರ್ಬೋದು, ಮೆಡ್ರಾಸ್ ಇರ್ಬೋದು, ಪ್ರತಿಯೊಂದು ಕಡೆನೂ ಕೂಡ ಈ ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ ಭಾಷೆ ಅಭಿವೃದ್ಧಿಗೆ ಈ ರೀತಿಯ ಒಂದು ಕೌನ್ಸಿಲನ್ನು ಪ್ರಾರಂಭ ಮಾಡಿದ್ದು ಸರ್ ಎಂ ವಿಶ್ವೇಶ್ವರಯ್ಯನವರು. ಅವರಿಗೆ ಆಶ್ರಯ ಕೊಟ್ಟಂಥವ್ರು, ಅವರಿಗೆ ಇಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ಎಲ್ಲ ಪ್ರೋತ್ಸಾಹನ ಕೊಟ್ಟಂಥವ್ರು ನಮ್ಮ ಮೈಸೂರಿನ ಮಹಾರಾಜರಾಗಿದ್ದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರು. ಮಹಾರಾಜರ ಆಶ್ರಯದಲ್ಲಿ ಇವತ್ತು ಕನ್ನಡಕ್ಕೆ ಸಾಕಷ್ಟು ಪ್ರೋತ್ಸಾಹ ಸಿಕ್ಕಿದೆ. ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಅನ್ನೋದು ಜನ್ಮ ತಳೆದಿದ್ರೆ ಅದಕ್ಕೆ ಮಹಾರಾಜರ ನಾಲ್ವಡಿ ಕೃಷ್ಣರಾಜ ಒಡೆಯರ ಕೃಪಾ ಕಟಾಕ್ಷ ಇದೆ. ಇವತ್ತು ಕೆಂಪೇಗೌಡರು ಕಟ್ಟಿರುವಂತಹ ಬೆಂಗಳೂರು ಕರ್ನಾಟಕದ ಪಾಲಿಗೆ ಕಾಮಧೇನುವಾಗಿ ಅತಿ ಹೆಚ್ಚು ಆದಾಯವನ್ನು ಕೊಡ್ತಾ ಇದ್ದರೆ, ಆ ಬೆಂಗಳೂರಿಗೆ ಕುಡಿಯುವ ನೀರನ್ನು ಕೊಡ್ತಾ ಇರುವಂಥದ್ದು ನಮ್ಮ ಮಹಾರಾಜರು ಕಟ್ಟಿರುವಂತಹ ಕನ್ನಂಬಾಡಿ ಕಟ್ಟೆ. ಹಾಗೆ ಇವತ್ತು ಇಡೀ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಇರ್ಬೋದು, ಇದ್ರದ್ದು ಅಭಿವೃದ್ಧಿ ಆಗ್ಬೋದು, ಒಂದು ಫಾರ್ಮಲ್ ಎಜುಕೇಷನ್ ಅಂತ ಕೊಟ್ಟಿದ್ದೀವಲ್ಲ, ಈ ಫಾರ್ಮಲ್ ಎಜುಕೇಷನ್ ಕೊಡೋದಕ್ಕೆ ಬೇಕಾದಂಥ ಮೈಸೂರು ವಿಶ್ವವಿದ್ಯಾಲಯವನ್ನು ಪ್ರಾರಂಭ ಮಾಡಿದವರು ಕೂಡ ಮೈಸೂರು ಮಹಾರಾಜರು. ಇವತ್ತು ಸಂಸ್ಥಾನ ಇಲ್ದಲೇ ಇರ್ಬೋದು, ಆದರೆ ಸಂಸ್ಥಾನ ಇದ್ದಂಥ ಸಂದರ್ಭದಲ್ಲಿ ಮಾಡಿದಂತಹ ಒಳ್ಳೆಯ ಕೆಲಸನ ಇನ್ನು ಮುಂದಿನ ಹತ್ತಾರು ತಲೆಮಾರು ಕೂಡ ಕೃತಜ್ಞತೆಯಿಂದ ನೆನಪು ಮಾಡಿಕೊಳ್ಬೇಕು, ಸದಾ ಅವರ ಋಣದಲ್ಲಿರಬೇಕು. ಅಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನೀವು ಯದುವೀರ್ ಎಂಬ ರಾಜಕಾರಣಿನೋ ಅಥವಾ ಯದುವೀರ್ ಸಂಸದರ ಬಗ್ಗೆ ನೀವು ಟೀಕೆ ಮಾಡಲಿಕ್ಕೆ ಸರ್ವ ಸ್ವತಂತ್ರರಿದ್ದೀರಿ. ಆದರೆ ಕನ್ನಡ ಭಾಷೆಯ ಬಗ್ಗೆ, ಸಂಸ್ಕೃತಿಗೆ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿರುವಂತಹ ಮೈಸೂರು ಸಂಸ್ಥಾನವನ್ನು ಎಳೆದು ತರುವಂಥದ್ದು ಬೇಡ ಅಂತ ಹೇಳಿ ನಾನು ನಿಮಗೆ ವಿನಮ್ರವಾಗಿ ಕೇಳ್ಕೊಳ್ತೀನಿ.